ಹಾಯ್, ನಮಸ್ಕಾರ. Kushiya Loka Kannada vlogs YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಇದು ಭಾನುವಾರ ಮಧ್ಯಾಹ್ನದ ವಿಡಿಯೋ. ತುಂಬ ಶಾರ್ಟ್ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಮಧ್ಯಾಹ್ನ ಊಟ ಮುಗಿಸಿ ತಕ್ಷಣ ಈ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ನೋಡ್ತಾ ಇದ್ದೀರಾ, ಟೋಫ್ನ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಪ್ರೋಟೀನ್ಗೆ ನನಗೆ ಏನು ಬೇಕೋ ಅದನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಸಾಂಬಾರು ಏನು ಕೂಡ ಮಾಡಿಲ್ಲ, ಬಿಸಿಬೇಳೆ ಬಾತನ್ನು ಮಾಡ್ಕೊಂಡಿದ್ದೀನಿ. ಬಿಸಿಬೇಳೆ ಬಾತ್ ಮಧ್ಯಾಹ್ನ ಸ್ವಲ್ಪ ಅದಕ್ಕೆ ನಾನು ರೆಡ್ ರೈಸು ಮತ್ತು ವೈಟ್ ರೈಸ್ ಎರಡೂ ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡಿ ಮಾಡಿದ್ದೀನಿ. ಟೋಫ್ನ ನಾನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಚಿಲ್ಲಿ ಫ್ಲೇಕ್ಸು, ಅರೆಗನೋ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ತುಂಬ ವಿಶೇಷವಾಗಿ ಮಶ್ರೂಮ್ನ ಯೂಸ್ ಮಾಡಿದ್ದೀನಿ. ಮಶ್ರೂಮಲ್ಲಿ ತುಂಬಾ ಪ್ರೋಟೀನ್ ಇದೆ. ನಮ್ಮ ದೇಹಕ್ಕೆ ಬೇಕಾಗಿರುವಂಥ ಒಂದು ಅತ್ಯುತ್ತಮ ಶಕ್ತಿ ಕೊಡುವಂಥ ಒಂದು ಪ್ರೋಟೀನ್ ಅಂತ ಹೇಳ್ಬೋದು. ಅದನ್ನು ಕೂಡ ಪೆಪ್ಪರ್ ಮತ್ತು ಸಾಲ್ಟನ್ನು ಹಾಕಿ ಹಾಗೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಕ್ಯಾಪ್ಸಿಕಮ್ ಹಾಕ್ಕೊಳ್ತೀನಿ. ಇವತ್ತಿನ ನನ್ನ ಒಂದು ಪ್ರೋಟೀನ್ ವೆಜಿಟೇಬಲ್ಸ್ ಅಂತ ಹೇಳ್ಬೋದು. ಅತಿ ಹೆಚ್ಚಾಗಿ ಫೈಬರು ಕೂಡ ಇರೋದ್ರಿಂದ ಇವತ್ತು ನಾನು ಬಿಸಿಬೇಳೆ ಬಾತೊಂದಿಗೆ ಈ ಒಂದು ತರಕಾರಿಗಳನ್ನ ಉಪಯೋಗಿಸ್ತಾ ಇದ್ದೀನಿ. ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಮೊದಲ ಬಾರಿಗೆ ಬಂದು ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಪ್ರೀತಿಯ ಸಪೋರ್ಟ್ ಚಾನಲ್ ಮೇಲೆ ಇರಲಿ. ಮತ್ತು ಇದು ಮಧ್ಯಾಹ್ನದ ಊಟ ಅಲ್ವಾ, ಸ್ವಲ್ಪ ಮೊಸರು ಬೇಕಿತ್ತು ನನಗೆ. ಬರೀ ಮೊಸರನ್ನ ಬಿಸಿಬೇಳೆ ಭಾತ್ ಆಗಿರೋದ್ರಿಂದ ನಾನು ಸ್ವಲ್ಪ ರಾಯ್ತಾ ಟೈಪ್ ಮಾಡ್ಕೊಳ್ತಾ ಇದ್ದೀನಿ. ಬೀಟ್ರೂಟು ಅರ್ಧ ಹೋಳು ಬೀಟ್ರೂಟ್ ತೊಗೊಂಡಿದ್ದೀನಿ ನಾನು. ಅರ್ಧ ಹೋಳು ಬೀಟ್ರೂಟ್ನ ತುರಿದು ಮೊಸರು ಜೊತೆಗೆ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟಿಯಾಗಿರುತ್ತೆ. ಬಿಸಿಬೇಳೆ ಬಾತ್ ಜೊತೆಗೆ ಮಾಡ್ಕೊಳ್ತಿಲ್ಲ ನಾನು, ಇದು ನನಗೆ ಒಂದು ಕಪ್ಪು ಬೇಕು ಮಧ್ಯಾಹ್ನ ಟೈಮು ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ರೆಡ್ ಸಾಲ್ಟನ್ನು ಅಂದರೆ ಪಿಂಕ್ ಸಾಲ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಪಕ್ಕದಲ್ಲಿ ಸೌತೆಕಾಯಿ ಮತ್ತು ಕ್ಯಾರೆಟನ್ನು ಹಚ್ಚಿಟ್ಕೊಂಡಿದ್ದೀನಿ. ಇವತ್ತಿನ ಪೂರ್ತಿ ನನ್ನ ಮಧ್ಯಾಹ್ನದ ಮೆನು ಊಟ ತುಂಬ ಶಾರ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸುವಂಥದ್ದನ್ನು ಮಾಡ್ತಾಯಿದ್ದೀನಿ. ವಿಡಿಯೋ ಬಗ್ಗೆ ಏನು ಅನ್ ನಿಮ್ಮ ಅನಿಸಿಕೆ ತಿಳಿಸಿ ಕಮೆಂಟಲ್ಲಿ, ಹೇಗೆ ಬರ್ತಾಯಿದೆ ಅಂತ ತಿಳಿಸಿ. ತುಂಬ ಶಾರ್ಟ್ ವಿಡಿಯೋದೊಂದಿಗೆ ಮೊಟ್ಟ ಮೊದಲ ಬಾರಿಗೆ ನಾನು ತುಂಬ ಶಾರ್ಟ್, ಬರೀ ನಾಲ್ಕರಿಂದ ಐದು ನಿಮಿಷ ವಿಡಿಯೋ ಇದು. ಮಧ್ಯಾಹ್ನ ಊಟ ಎಲ್ಲ ಮುಗಿಸಿ ಒಂದು ಐದು ನಿಮಿಷ ಮಾತ್ರ ವಿಡಿಯೋ ಆಗಿತ್ತು. ಅದನ್ನು ಅಪ್ಲೋಡ್ ಮಾಡೋಣ ಅಂತ ಹೇಳಿ ಹಾಗೆ ಇವಾಗಲೇ ಅಪ್ಲೋಡ್ ಮಾಡಿದ್ದೀನಿ. ಜೊತೆಗೆ ವೆಜಿಟೇಬಲ್ಸ್ ಫ್ರೈ ಕೂಡ ಆಗ್ತಾಯಿದೆ. ಟೋಫಿ ಮತ್ತು ಕ್ಯಾಪ್ಸಿಕಮ್ ಮತ್ತು ಮಶ್ರೂಮ್ ಮೂರೂ ಕೂಡ ಚೆನ್ನಾಗಿ ಚಿಲ್ಲಿ ಫ್ಲೇಕ್ಸ್ ಎಲ್ಲ ಹಾಕಿ, ಇನ್ನೇನು ಮಸಾಲ ಹಾಕಿಲ್ಲ. ಚಿಲ್ಲಿ ಫ್ಲೇಕ್ಸು, ಅರೆಗೋನೋ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕಿ ತುಪ್ಪದಲ್ಲಿ ನಾನೊಂದು ಅರ್ಧ ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೆ. ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಬನ್ನಿ, ಇವಾಗ ಬಿಸಿಬೇಳೆ ಬಾತು ಕೂಡ ರೆಡಿ ಆಗಿದೆ. ತಟ್ಟೆಗೆ ಸರ್ವ್ ಮಾಡ್ತೀನಿ.
ಒಂದಿಷ್ಟು ತರಕಾರಿ ಖಂಡಿತ ಬೇಕು, ಬೇಕೇ ಬೇಕು. ನೀವೆಷ್ಟೇ ಕಡಿಮೆ ಊಟ ಅನ್ನ ತಿಂತೀನಪ್ಪ ಅಂದರೂ ಸೈಡಲ್ಲಿ ಫೈಬರ್ ಆಗಲಿ ಪ್ರೋಟೀನ್ ಆಗಲಿ ಇಲ್ಲ ಅಂದರೆ ಅದು ವರ್ಕೌಟ್ ಆಗಲ್ಲ. ನೋಡ್ತಾ ಇದ್ದೀರಾ, ಬಿಸಿಬೇಳೆ ಬಾತು ಬಿಸಿ ಬಿಸಿಯಾಗಿ ರೆಡಿಯಾಗಿದೆ. ರೆಡ್ ರೈಸು ಮತ್ತು ವೈಟ್ ರೈಸ್ ಎರಡೂ ಕೂಡ ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಆಮೇಲೆ ರೆಡ್ ರೆಡ್ ರೈಸ್ ಮಕ್ಳಿಗೆ ಇಷ್ಟ ಆಗುತ್ತೋ ಇಲ್ವೋ ಅಂತ ಹೇಳಿ ಈಕ್ವಲ್ ಆಗಿ ತೊಗೊಂಡು ಮಾಡಿದೆ ಇವತ್ತು. ಪಕ್ಕದಲ್ಲಿ ಸೌತೆಕಾಯಿ ಮತ್ತು ಕ್ಯಾರೆಟನ್ನು ಹಚ್ಚಿಟ್ಟಿದ್ದೀನಿ. ಮೊಸರು ರಾಯ್ತ ಅದು ಸಖತ್ತಾಗಿರುತ್ತೆ, ಬರೀದೇ ತಿನ್ನೋದು. ನಾನು ಯಾವುದೂ ಕೂಡ ಸೈಡ್ಸ್ಗೆಲ್ಲ ಮೊಸರು ರಾಯ್ತ, ಅದು ಬೀಟ್ರೋಟ್ ಹಾಕಿರುವಂಥದ್ದು. ಒಂದು ಅರ್ಧ ಹೋಳು ಬೀಟ್ರೋಟು ನಮಗೆ ಬೇಕೇ ಬೇಕು. ತುಂಬ ಒಂದು ಗುಡ್ ತರಕಾರಿ ಅಂದರೆ ಬೀಟ್ರೋಟು ನಮ್ಮ ಸ್ಕಿನ್ ಆರೈಕೆಗೆ ಅಂತ ಹೇಳಬಹುದು. ಇಲ್ಲಿ ನಾನು ಪ್ರೋಟೀನ್ಗೋಸ್ಕರ ಟೋಫು ಮತ್ತು ಕ್ಯಾಪ್ಸಿಕಮ್ಮು ಮತ್ತು ಮಶ್ರೂಮ್ ಫ್ರೈನ ಸೈಡ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋದ ಬಗ್ಗೆ ನೀವು ನನಗೆ ತಿಳಿಸೋದನ್ನು ಮರಿಬೇಡಿ. ಊಟ ಮುಗಿಸ್ತೀನಿ, ಊಟ ಮುಗಿಸಿ ಮುಂದಿನ ಲಾಗಲ್ಲಿ ಬರ್ತೀನಿ. ಮುಂದಿನ ನನ್ನ ಲೈಫ್ ಸ್ಟೈಲ್ ವೀಡಿಯೋಗಳೊಂದಿಗೆ ಬರುವಂಥದ್ದನ್ನು ಮಾಡ್ತೀನಿ. ಈ ಪುಟ್ಟದಾದ ವಿಡಿಯೋ ನಿಮಗೇನು ಅನ್ನಿಸ್ತು ಅನ್ನೋದನ್ನು ನನಗೆ ತಪ್ಪದೆ ಕಮೆಂಟಲ್ಲಿ ತಿಳಿಸಿ. ನನ್ನ ಮಧ್ಯಾಹ್ನದ ಮೆನು ಹೇಗನ್ನಿಸ್ತು, ಚೆಂದ ಕಾಣಿಸ್ತಾ ಇದೆಯಾ? ಬನ್ನಿ ಊಟಕ್ಕೆ ನೀವು ಕೂಡ ಎಲ್ಲರೂ ಊಟ ಮಾಡೋಣ ಅಂತ ಹೇಳ್ತಾ ಸ್ವಲ್ಪ ಬೂಂದಿ ಖಾರನ, ಬಿಸಿಬೇಳೆ ಬಾತು ಅಂದರೆ ಬೂಂದಿ ಖಾರ ಬೇಕೇ ಬೇಕು, ಸ್ವಲ್ಪ ಅದನ್ನು ಹಾಕ್ಕೊಳ್ತಾ ಊಟನ ಮಾಡೋಣ ಅಂತ ಹೇಳಿ ಮಕ್ಕಳು ನಮ್ಮ ಮನೆಯವರು ಬೂಂದಿ ಖಾರ ಹಾಕ್ತಾ ಇರೋದು. ಅವ್ರ ಕೈ ನೋಡಿದ್ರೆ ನಿಮ್ಗೆ ಗೊತ್ತಾಯಿತು. ಇದು ಸುಪ್ರೀತ್ ಕೊಡೋಣ ಅಂತ ನನಗೆ ಕೊಡು ಅಂದ, ಅದಕ್ಕೆ ಒಂದು ಸ್ವಲ್ಪ ಬೂಂದಿ ಖಾರ ಹೆಚ್ಚಿಗೆ ಹಾಕ್ದೆ, ಅವರು ಕೂಡ ಟೇಸ್ಟ್ ಮಾಡಲಿ ಅಂತ ಹೇಳಿ ಹಾಕ್ಕೊಡ್ತಾ ಇದ್ದೀನಿ. ನನ್ನ ಊಟನೂ ಇದೇ ಆಗಿರುತ್ತೆ. ಬರಲಾ, ಮುಂದಿನ ಲಾಗಲ್ಲಿ ಬರ್ತೀನಿ. ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ thank you, bye.